Hello guys, welcome back to Pavitra YouTube channel. ಹಂಗೆ ಒಂದು ನಮ್ಮ ಗೌರಿದು ಒಂದು ವಿಡಿಯೋ ಮಾಡ್ಕೊಂಡೆ ನೋಡ್ರಿ ನಾನು. ನಮ್ಮಮ್ಮ ಬಾಳೆ ತಿಕ್ಕಾಕತ್ತಿದ್ಲಲ್ರಿ, ಹಾಗೆ ಕಾಡಿಸ್ಕೊಂತ ಕುಂತೀನಿ ನಾನು ಹಂಗೆ. ಕಾಶಮ್ಮ, ಕಾಶಮ್ಮ, ನೋಡಮ್ಮಿಲ್ಲಿ.
ಏನು ನೋಡಿದ್ ಬಿಡ.
ಆಕಳನ ನಾವು ಯಾವಾಗಲೂ ಹಿತ್ತಲ್ದಾಗ ಕಟ್ಟಿರ್ತೀವಿ ರೀ. ಯಾಕಂದ್ರೆ ನಮ್ಮಮ್ಮ ಒಬ್ಬಳೇ ಇರ್ತಾಳೆ ರೀ ಮನೆ ಒಳಗೆ. ಸಂಜೆ ಆದ್ಮೇಲೆ ಮತ್ತೆ ತಂದು ಮನೆ ಒಳಗೆ ಕಟ್ಕೋತಾಳೆ ರೀ ಆಕಳ. ಇವರು ನಮ್ಮಮ್ಮ ಅವರು. ಅದು ಹಿತ್ತಲ್ದಾಗಿತ್ತಲ್ಲ, ತಂದು ಇಲ್ಲಿ ಕಟ್ಟಿರಿ ಅದನ್ನ ನೀರಿನ ಬಂಡಿ.
ಇವ ಮೊನ್ನೆ ಇದಕ್ಕೆ ಹೋಗಿದ್ರಕ್ಕಲ್ಲ ಜಾತ್ರೆಗೆ.
ಹಾಂ ಹಾಂ.
ಮತ್ತು ಇನ್ನು ಅಲ್ಲಿ ಬೀಳ್ತೈತೆ ಅಂತೇಳಿ ಗುಡ್ಡೆ ತಂದು ಒಳಗೆ ಹಾಕೊಂಡು.
ನಮ್ಮ ತಂಗಿ ರೀ ಇವಳ, ನಮ್ಮ ಅಂಟಿ ಮಗಳ. ಅಭ್ಯಾಸ ಮಾಡಾಕತ್ತಿಳ್ರಿ. ನಾನು ಹಾಯ್ ಅಂತ ಹೇಳಂತಂದ್ರೆ ಆಕೆ ಬಾಯ್ ಅಂತ ಹೇಳಕತ್ತಾಳ. ಹಿಂಗೆ ಬಾಯ್ ಹಾಯ್. ನೋಡು ನೋಡಮ್ಮ. ನಾ ಇವತ್ತು ಬಟ್ಟೆ ತೊಗೊಳಕ್ಕೆ ಹೋಗಕತ್ತೀನಿ ನೋಡ್ರಿ.
ಮಾಲಿಗೆ ಹೋಗಾಕಿದ್ದೀವಿ.
ನಮ್ಮ ತಮ್ಮ ಎಲ್ಲಮ್ಮ ಗುಡ್ಡಕ್ಕೆ ಹೋಗಾಕತ್ತಿದ್ರಿ, ಅದಕ್ಕೆ ಬಟ್ಟೆ ಕೊಡಿಸ್ಬೇಕಂತ ಹೇಳಿ ಕರ್ಕೊಂಡು ಹೋಗಾಕತ್ತಿದ್ವಿ ಅವಂಗ. ನಮ್ಮ ತಮ್ಮನ ಬರ್ತಡೇ ಇನ್ನೇನು 3 ಡೇಸ್ ಅಷ್ಟೇ ಐತ್ರಿ. ಅದಕ್ಕೆ ಅವ್ನಿಗೆ ಏನಾದರೂ ಕೊಡಿಸ್ಬೇಕಂತ ಅಂದ್ಕೊಂಡಿದ್ವಿ ನಾನು ಮತ್ತು ನಮ್ಮ ತಂಗಿ. ಬಟ್ಟೆನೇ ಕೊಡಿಸಿದ್ರೆ ಆತಂತ ಹೇಳಿ ಅಂದ್ಕೊಂಡಿದ್ವಿ. ಇಬ್ಬರು ರೋಡ್ ಮೇಲೆನೇ ಜಗಳ ಮಾಡ್ಕೊತ ಹೋಗಾಕತ್ತಾರ ನೋಡ್ರಿ. ಒಂದಿನಾನು ಸುಮ್ಮ ಇರೋದಿಲ್ಲ ಒಟ್ಟು. ವಿಶಾಲ್ ಮಾರ್ಟ್ಗೆ ಬಂದೇವಿ, ನೋಡ್ಬೇಕು ಏನೇನು ತಗೊಳ್ತಾರ ಏನೇನಿಲ್ಲ ಅಂತ.
ಇದು
ಎಲ್ಲ ಚಲೋ ಅದಾವ ನೋಡಿ ಇದು.
ಸೂಟ್ ಆಗೋದಿಲ್ಲ ನೀವು, ಎಲ್ಲ ಚಲೋ ಅದಾವ.
ಚಲೋ ಅದಾವ ನೋಡ್ಲಿ, ಯಾವ್ದೋ ಒಂದು ಎಲ್ಲ ಚಲೋನ ಅದಾವ.
ನಮ್ ಸೂಟ್ ಆಗೋದು ನೋಡು. ಈ ಸೂಟ್ ಆಗಿ ನಂಗದ.
ಇವನಿಗೆ ಯಾವುದು ಇಷ್ಟ ಆಗವತ್ತಂತ ನೋಡ್ರಿ.
ಹಾಕೊಂಡು ಗೊತ್ತಾಗ್ಲಿ, ಆಮೇಲೆ ಗೊತ್ತಾಗ್ತೈತಿ ನೋಡಿ ಸ್ವಲ್ಪ.
ಎರಡು ದೊಡ್ಡದಾವ, ದೊಡ್ಡದಾವ.
ನಿನ್ನ ಸೈಜ್ ನೋಡು, ಎಲ್ಲೈತೆ ನೋಡಿ ನಿನ್ನ ಸೈಜ. ಇದು ಎಲ್ಲಿ ಬಂದಂಗ ನಿಂಗೆ ಮೀಡಿಯಮ್ ಬೇಕು, ನಿಂಗೆ ಮೀಡಿಯಮ್ ಸೈಜ್. ಇದು ನೋಡಿ, ಇವು ಎಷ್ಟು ಚಂದ ಅದಾವ.
ಅವ ನೋಡ್ವಲ್ ನೋಡ ಹೆಂಗ.
ಇದು ನೋಡು, ಎಲ್ಲಿ ಸೂಪರ್ ಅದ. ಖರೆ ಸೈಜ್ ಸಣ್ಣ ಬೇಕು. ಮೀಡಿಯಮ್ ಕೇಳ ಒಂದು ಇದು ಎಲ್ ಸೈಜ್ ಐತಿ ಬಿಡು.
ನಮ್ಮ ತಮ್ಮಾಗ ಯಾವುದು ಇಷ್ಟ ಆಗವತ್ತಂತ ನೋಡ್ರಿ.
ಮತ್ತೆ ಸಣ್ಣ ಅಂಗಡಿಗೆ ಬರ್ಬೇಕಂದ್ರೆ ಏನು ಮಾಡುತ್ತೆ? ನಂಗೆ ಇಷ್ಟ ಆಗಲ್ಲ.
ಅವ್ನು ನೋಡವಲ್ಲ ಮೊದಲು ಚಂದಗ.
ಇಲ್ಲೇ ಅದು ಎಮ್ ಎಲ್ಲೈತೆ?
ಎಲ್ಲ ನೋಡಿ ಎಷ್ಟು ದೊಡ್ಡದು ನೋಡ್ರ.
ಎಮ್ ಸೈಜೇ ಇಲ್ಲ, ಎಲ್ಲ ದೊಡ್ಡದಾವ.
ಏನು ಅಪ್ಪ ಬರೋ ಅದಾವ.
ಹ್ಞೂ. ಇಲ್ಲಿ ಬೇಡ, ಹೊರಗಡೆನೆ ತೊಗೊಳ್ಳೋಣ ಬಾ ಅಂತ ಅನ್ನಕತ್ತಿದ್ರಿ ಅವ.
ಯಾವ ಸೈಜ್ ಐತಿ ನೋಡು.
ಎಮ್ ಸೈಜ್ ಬೇಕು ಅವಂಗ.
ನೋಡು.
ಎಮ್ ಐತಿ ಅದು.
ಇದು ಒಂದು ಟಿ ಶರ್ಟ್ ಅವಂಗೆ ಇಷ್ಟ ಆಗೈತ್ರಿ, ಇದೊಂದು ತೊಗೊಂಡಾನ. ಅವ್ನ ಬರ್ತಡೇಗೂ ಏನಾದರೂ ಕೊಡಿಸ್ಬೇಕಂತ ಅಂದ್ಕೊಂಡಿದ್ವಿ. ಅದಕ್ಕೆ ನಾವು ಆ ಟಿ ಶರ್ಟ್ ನಿನಗೆಲ್ಲ ಬೇರೆದವ್ರಿಗೆ ಅಂತ ಹೇಳಿದ್ವಿ. ಸಣ್ಣ ಮಕ್ಕಳಿಗೆಲ್ಲ ಎಷ್ಟು ಚೆನ್ನಾಗಿದೆ. ನಮ್ಮ ತಂಗಿನೂ ಟಿ ಶರ್ಟ್ ತೊಗೊಂಡಲ್ ನೋಡ್ರಿ, ನನಗೂ ಕೊಡಸ ಅಂತ ಅನ್ನಕತ್ತಿದ್ಲು.
12 ಅಂಗಿ ತಗೊಂಡಾರ.
XL ಐತಲ್ಲ ಇದು.
12 ಮೂರು ಬೈತಾರೆ ಆಮೇಲೆ ಅದಕ್ಕೆ.
ಯಾರ?
ಅಲ್ಲಿ ವಿಶಾಲ್ ಮಾಡ್ತಾ ಜಾಸ್ತಿ ಏನು ಪಸಂದ್ ಬರಲಿಲ್ಲ ನೋಡ್ರಿ ಇವಂಗ.
ಅದಕ್ಕೆ ಒಂದು
ಅದಕ್ಕೆ ಮತ್ತೊಂದು ಅಂಗಡಿಗೆ ಹೋಗಾಕತ್ತೀವಿ ನಾವು.
ನನ್ನ
ನಿನ್ನೆ ಹಿಡಿತೀನಿ ನಾನು.
ಹಾಂ.
ಹೊರಗಡೆನೂ ತೊಗೊಳ್ತಾನೋ ಏನಿಲ್ಲೋ ಅಂತ ಅಂದ್ಕೊಂಡಿದ್ವಿ, ಆದರೂ ತೊಗೊಂಡ. ಒಂದು ಪ್ಯಾಂಟ ಒಂದು ಶರ್ಟ ಸೆಲೆಕ್ಟ್ ಮಾಡಿದ್ವಿ ರೀ. ಇನ್ನೊಂದು ಪ್ಯಾಂಟು ತೊಗೊಂಡ್ವಿ, ಅದು ಬೇರೆದವ್ರಿಗೆ ಕೊಡೋದೈತೆ ಅಂತ ಹೇಳಿದ್ದೀವಿ ಅವಂಗ. ಅವನಿಗೆ ತೊಗೊಂಡೇವಿ ಅಂತ ಹೇಳಿ ಗೊತ್ತಿಲ್ಲ, ಯಾಕಂದ್ರೆ ಅವ್ನ ಬರ್ತಡೇ ದಿನ ಕೊಡ್ಬೇಕಂತ ಅಂದ್ಕೊಂಡೇವಿ, ಕೊಡ್ತೇವೆ ಇವತ್ತು. ನಮ್ಮ ತಮ್ಮಾಗ ಶಾಪಿಂಗ್ ಮಾಡಿಸ್ಬೇಕಂತ ಹೇಳಿ ನಾವು ಬಂದೀವಿ, ಆದ್ರೆ ಅವನಕ್ಕಿಂತ ಜಾಸ್ತಿನೇ ನಾವು ಶಾಪಿಂಗ್ ಮಾಡಿದ್ದೀವಿ. ಶಾಪಿಂಗ್ ಅದು ಮುಗಿಸ್ಕೊಂಡು ಮನೆಗೆ ಹೋಗಾಕತ್ತಿದ್ವಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊರಿ. ಬಾಯ್.